Hi hello, welcome to my YouTube channel. ನಾವಿವತ್ತು ಮಾಡೋದಕ್ಕೆ ಹೊರಟಿರೋ ರೆಸಿಪಿ ಏನಂದರೆ, 2 ನಿಮಿಷದಲ್ಲಿ ಯಾವ ರೀತಿ ಕೈಗೊಜ್ಜು ಮಾಡೋದು ಅಂತ ಹೇಳಿಬಿಟ್ಟು ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದರೆ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಗೂ 5ರಿಂದ 6 ಬೆಳ್ಳುಳ್ಳಿ ಹಾಗೂ ನಂತರ 2 ಇಂಚು ಹುಣಸೆಹಣ್ಣು ಹಾಗೂ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 2 ಸ್ಪೂನ್ ಖಾರದ ಪುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಖಾರದ ಪುಡಿನ ಹಾಕೋಬೇಕಾಗುತ್ತೆ. ಖಾರ ತಿನ್ನೋರು ಸ್ವಲ್ಪ ಜಾಸ್ತಿ ಖಾರದ ಪುಡಿನ ಹಾಕೋಬೋದು, ಅಥವಾ ನಮಗೆ ಖಾರ ಬೇಡ ಅಂತ ಅಂದರೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ನೀರಲ್ಲಿ ನೆನೆ ಹಾಕಿ ಇಡಬೇಕು. ನಂತರ ಒಂದು ಸ್ಟವ್ ಮೇಲೆ ಬಾಣಲೆನ ಇಟ್ಟು 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆನ ಹಾಕಿ ಮತ್ತು 5ರಿಂದ 6 ಬೆಳ್ಳುಳ್ಳಿ ಕುಟ್ಟಿ ಅದಕ್ಕೆ ಹಾಕಬೇಕಾಗುತ್ತೆ. ಇದೆಲ್ಲ ಫ್ರೈ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕಿ ಅದು ಬ್ರೌನ್ ಕಲರ್ ಬರೋವರೆಗೂ ನಾವಿದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಇದು ಬ್ರೌನ್ ಕಲರಿಗೆ ಟರ್ನ್ ಆಗಿದ ನಂತರ ಆಗಲೇ ನೆನೆಸಿಟ್ಟಿರ್ತಕ್ಕಂಥ ಹುಣಸೆಹಣ್ಣು, ಖಾರದ ಪುಡಿ, ಉಪ್ಪನ್ನು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ನಂತರ ಇದು ಬೌಲಲ್ಲಿ ಹುಣಸೆ ಹಣ್ಣಿರುತ್ತಲ್ಲ, ಮತ್ತು ಅದಕ್ಕೆ ಇನ್ನು ಸ್ವಲ್ಪ ನಮಗೆ ಎಷ್ಟು ಪ್ರಮಾಣದಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಆ ಬೌಲ್ಗೆ ಹಾಕ್ಕೊಂಡು ಹುಣಸೆ ಹಣ್ಣನ್ನು ಅದ್ರಲ್ಲಿ ಕಲಿಸ್ಬಿಟ್ಟು ಮತ್ತೆ ಆ ನೀರನ್ನು ನಾವು ಎಷ್ಟು ಬೇಕೋ ಅಷ್ಟು ಪ್ರಮಾಣದಷ್ಟು ಮಾತ್ರ ಹಾಕ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅದು ಎಷ್ಟು ಹದ ಆಗುತ್ತೆ ನೋಡಿ, ಅಲ್ಲಿವರೆಗೂ ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಇದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ನಾವು ಮಳ್ಳಿಸ್ಬೇಕಾಗುತ್ತೆ ಅಥವಾ ಕುದಿಸ್ಬೇಕಾಗುತ್ತೆ. ಇದು ಎಷ್ಟು ಈಸಿಯಾಗಿ ಮಾಡ್ಬೋದು ಈ ಸಾಂಬಾರು ಅಂತ ಅಂದರೆ, ಕೆಲವೊಬ್ಬರು ರಸಮ್ ಅಂತ ಮಾಡ್ತಾರೆ, ತಿಳಿ ಸಾಂಬಾರು ಅಂತ ಮಾಡ್ತಾರೆ, ಅದನ್ನು ಮಾಡ್ಬೋದು. ಇದು 2 ನಿಮಿಷದಲ್ಲಿ ನೀವೆಲ್ಲಾದರೂ ಹೊರಗಡೆ ಟ್ರಿಪ್ಪೆಲ್ಲ ಹೋದಾಗ ಬಂದಾಗ ಬಾಯಿ ಕೆಟ್ಟಿರುತ್ತೆ, ಅವಾಗ ಮಾಡ್ಕೋಬೇಕು ಅಂತ ಅಂದರೆ ಇದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನಾಲ್ಗೆಗೆ ತುಂಬ ರುಚಿ ಕೊಡೋ ಅಂಥ ಒಂದು ಸಾಂಬಾರು ಅಂತಲೇ ಹೇಳ್ಬೋದು. ಮಾಡ್ಕೊಳ್ಳಿ. ನೆಕ್ಸ್ಟ್ ನಂತರ ಲಾಸ್ಟಿಗೆ ಒಂದು ಕುದಿ ಬಂದಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾವು ಇನ್ನು ಸ್ವಲ್ಪ ಹೊತ್ತು ಮರಳಿಸ್ಬೇಕಾಗುತ್ತೆ ಅಥವಾ ಕುದಿಸ್ಬೇಕಾಗುತ್ತೆ. ಈ ಕುದಿಸಿದ ಆದಮೇಲೆ ಇದನ್ನು ಕೆಳಗೆ ಇಳಿಸಿ ಸ್ಟವ್ ಆಫ್ ಮಾಡಿ. ನೆಕ್ಸ್ಟ್ ಏನಿಲ್ಲ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ಇದನ್ನು ಬಡಿಸ್ಕೊಂಡು ತಿಂತಾಯಿದ್ರೆ ಆಹಾ ಎಂಥ ರುಚಿ ಅಂತೀರಾ. ನೀವು ಟ್ರೈ ಮಾಡಿ ಒಂದು ಸಲ ಮನೆಯಲ್ಲಿ. ಯಾರ್ಯಾರು ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ. ಇನ್ನೂ ನೀವು ಯಾರು ಮಾಡಬೇಕು ಅಂತ ಇದ್ದೀರಾ ಅವರಿಗೆ ಇದನ್ನೆಲ್ಲ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.